ಓಂ ಶಾಂತಿ. ಎಲ್ಲರೂ ಸಂತೋಷವಾಗಿದ್ದೀರಾ? ಎಲ್ಲಾ ಧರ್ಮಗಳ ಪುರಾಣ ಕಥೆಗಳಲ್ಲಿ ಅನೇಕ ಪವಾಡಗಳಿರುತ್ತವೆ, ಅಂದರೆ ನಂಬಲು ಅಸಾಧ್ಯವಾದ ಮತ್ತು ಕಲ್ಪನೆಗೂ ಮೀರಿದ ವಿಷಯಗಳು. ಇಂತಹ ನಂಬಲಾಗದ ವಿಷಯಗಳಲ್ಲಿ ಬೈಬಲ್ನಲ್ಲಿ ಒಂದು ಕತೆ ಇದೆ. ಅದು ಸಾಗರವನ್ನು ದೇವರೇ ಎರಡು ಭಾಗವಾಗಿ ವಿಭಜಿಸಿದನು ಎಂಬುದಾಗಿದೆ. ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಎಂಬ ನಂಬಿಕೆಯನ್ನು ಬಿತ್ತುವುದಕ್ಕೆ ಈ ಕತೆ ಇರುತ್ತದೆ. ಈ ಕತೆ ಮೋಸೆಸ್ನ ಕತೆಯಾಗಿದೆ. ಅದು ಈ ರೀತಿ ಪ್ರಾರಂಭವಾಗುತ್ತದೆ. ಪೂರ್ವಕಾಲದಲ್ಲಿ ಈಜಿಪ್ಟಿನಲ್ಲಿ ಗುಲಾಮರಿದ್ದರು. ದೇವರು ಅವರನ್ನು ಪಾರುಮಾಡಲು ಬಯಸುತ್ತಾನೆ. ಮೋಸೆಸ್ ಕೊಲೆ ಮಾಡಿ ಭಯದಿಂದ ಓಡಿಹೋಗಿದ್ದಾಗ ಒಂದು ಸ್ಥಳದಲ್ಲಿ ಮುಳ್ಳಿನ ಪೊದೆಗೆ ಬೆಂಕಿ ಹೊತ್ತಿಕೊಂಡು ಅಲ್ಲಿಂದ ಸದ್ದು ಕೇಳುತ್ತದೆ. ಆ ಸದ್ದೇ ದೇವರು. ದೇವರು ಮೋಸೆಸ್ನನ್ನು ಬಳಸಿ ಈಜಿಪ್ಟಿನಲ್ಲಿರುವ ಗುಲಾಮರನ್ನು ಪಾರುಮಾಡಲು ಹೋಗುತ್ತಿರುವುದಾಗಿ ತಿಳಿಸುತ್ತಾನೆ. ನೀನು ಹೋಗಿ ರಾಜನ ಬಳಿ ಕೇಳು, ರಾಜನು ಸುಲಭವಾಗಿ ಬಿಡುವುದಿಲ್ಲ, ಅದು ಕೂಡ ಕೇವಲ ಕೆಲವು ದಿನಗಳ ಹಬ್ಬಕ್ಕಾಗಿ ಮಾತ್ರ ಬಿಡಲು ಕೇಳಲು ಹೇಳುತ್ತಾನೆ, ಶಾಶ್ವತವಾಗಿ ಅಲ್ಲ. ಹಬ್ಬಕ್ಕಾಗಿ ಬಿಡಲು ಕೇಳಿದಾಗ ರಾಜನ ಸುತ್ತಲಿರುವವರು ಅವರನ್ನು ಕಳುಹಿಸಬೇಡಿ, ಬದಲಾಗಿ ಅವರಿಗೆ ಹೆಚ್ಚಿನ ಕೆಲಸ ಕೊಡಿ ಮತ್ತು ಸಂಬಳವನ್ನು ನೀಡಬೇಡಿ ಎಂದು ಪ್ರಚೋದಿಸುತ್ತಾರೆ. ರಾಜನು ಹಾಗೆಯೇ ಮಾಡುತ್ತಾನೆ, ಅವರಿಗೆ ಹೆಚ್ಚು ಹಿಂಸೆ ಕೊಡುತ್ತಾನೆ. ಪರಿಸ್ಥಿತಿ ಹೀಗಾದಾಗ ದೇವರು, ಚಿಂತಿಸಬೇಡ, ನಿನ್ನಿಂದ ನಾನು ಕೆಲವು ಅದ್ಭುತಗಳನ್ನು ಮಾಡಿಸುತ್ತೇನೆ ಎಂದು ಹೇಳುತ್ತಾನೆ. ನಂತರ ಒಂದೊಂದಾಗಿ ಭಯ ಹುಟ್ಟಿಸುವ ಅದ್ಭುತಗಳು ನಡೆಯುತ್ತವೆ. ಒಂದು ಕೋಲು ಹಾವಾಗಿ ಬದಲಾಗುತ್ತದೆ. ಇದನ್ನು ನೋಡಿ ರಾಜನಿಗೆ ನಂಬಿಕೆ ಬರುತ್ತದೆ ಮತ್ತು ಅವರನ್ನು ಕಳುಹಿಸಲು ಸಿದ್ಧನಾಗುತ್ತಾನೆ. ಆದರೆ ಇತರರು ಇಲ್ಲ, ಇದು ಕೇವಲ ಮಾಯಾಜಾಲ, ನಾನು ಪಟ್ಟಣದ ಮಾಂತ್ರಿಕರನ್ನು ಕರೆಸುತ್ತೇನೆ ಎಂದು ಹೇಳುತ್ತಾರೆ. ಮಾಂತ್ರಿಕರು ಬಂದು ಅವರು ಅದೇ ರೀತಿ ಕೋಲನ್ನು ಹಾವಾಗಿ ಬದಲಾಯಿಸುತ್ತಾರೆ. ಆಗ ದೇವರು ಮೋಸೆಸ್ನ ಹಾವಿನಿಂದ ಆ ಎಲ್ಲಾ ಹಾವುಗಳನ್ನು ತಿನ್ನುವಂತೆ ಮಾಡುತ್ತಾನೆ. ಈ ಕತೆ ಮಕ್ಕಳ ಕತೆಗಿಂತಲೂ ಹಾಸ್ಯಾಸ್ಪದವಾಗಿ ತೋರಬಹುದು, ಆದರೆ ಇದರಲ್ಲೇ ಒಂದು ತಿರುವು ಅಡಗಿದೆ. ನಂತರ ರಾಜನು ಮೋಸೆಸ್ ದೊಡ್ಡವನು, ಅವರನ್ನು ಬಿಟ್ಟು ಬಿಡು ಎಂದು ಹೇಳುತ್ತಾನೆ. ಆದರೆ ಮತ್ತೆ ರಾಜನ ಹೃದಯ ಕಠಿಣವಾಗುತ್ತದೆ. ನಂತರ ಪಟ್ಟಣದಲ್ಲೆಲ್ಲ ರಕ್ತದ ಮಳೆ ಸುರಿಯುತ್ತದೆ ಮತ್ತು ರಕ್ತದ ವಾಸನೆ ಬೀಸುತ್ತದೆ. ಊರಿನಲ್ಲಿರುವ ಕಪ್ಪೆಗಳೆಲ್ಲ ಸತ್ತು ಬೀಳುತ್ತವೆ. ಊರಿನ ತುಂಬಾ ಕೀಟಗಳು ಮತ್ತು ಮಿಡತೆಗಳು ತುಂಬಿಕೊಳ್ಳುತ್ತವೆ. ಈ ರೀತಿ ನಿರಂತರವಾಗಿ ಒಂದರ ನಂತರ ಒಂದರಂತೆ ಆಪತ್ತುಗಳು ಬಂದ ನಂತರ ಕೊನೆಗೆ ರಾಜನು ಹೋಗಿ ಎಂದು ಹೇಳುತ್ತಾನೆ. ಆದರೆ ಮತ್ತೆ ರಾಜನ ಹೃದಯ ಕಠಿಣವಾಗುತ್ತದೆ. ಆಗ ಅವನು ತನ್ನ ಸೈನ್ಯವನ್ನು ಕರೆದುಕೊಂಡು ಅವರನ್ನು ಬೆನ್ನಟ್ಟಲು ಹೊರಡುತ್ತಾನೆ. ಮೋಸೆಸ್ ಮತ್ತು ಅವನ ಜನರು ಪ್ರಯಾಣ ಮಾಡುತ್ತಿರುವಾಗ ಒಂದು ಹಂತದ ನಂತರ ಅವರಿಗೆ ಸಮುದ್ರ ಅಡ್ಡ ಬರುತ್ತದೆ. ಏನು ಮಾಡುವುದೆಂದು ತಿಳಿಯುವುದಿಲ್ಲ. ಹಿಂದೆ ರಾಜನ ಸೈನ್ಯ ಇರುತ್ತದೆ. ಆಗ ದೇವರು, ಭಯಪಡಬೇಡ, ನಿನ್ನ ಆ ಕೋಲನ್ನು ಸಮುದ್ರದ ಕಡೆಗೆ ಚಾಚು ಎಂದು ಹೇಳುತ್ತಾನೆ.
ಮೋಸೆಸ್ ಆ ರೀತಿ ಮಾಡಿದಾಗ ಸಮುದ್ರವು ಎರಡಾಗಿ ಒಡೆದು ಹೋಗುತ್ತದೆ. ಅದರ ಮುಂದೆ ಒಂದು ಬೆಳಕು ಇವರನ್ನು ಹಿಂಬಾಲಿಸುತ್ತಾ ಹೋಗುತ್ತದೆ. ನಂತರ ಅವರನ್ನು ಬೆನ್ನಟ್ಟಿ ಬಂದ ರಾಜನ ಸೈನ್ಯವೂ ಸಹ ಅದೇ ಬಿರುಕು ಬಿಟ್ಟ ಮಾರ್ಗದ ಮೂಲಕ ಬರುತ್ತದೆ. ಅವರು ಒಳಗೆ ಬಂದ ತಕ್ಷಣ ದೇವರು ಮೋಸೆಸ್ಗೆ ಮತ್ತೆ ಸಮುದ್ರದ ಕಡೆಗೆ ಕೋಲನ್ನು ಚಾಚಲು ಹೇಳುತ್ತಾನೆ. ಅವನು ಹಾಗೆ ಮಾಡಿದಾಗ ಸಮುದ್ರವು ಮುಚ್ಚಿ ಹೋಗುತ್ತದೆ. ರಾಜನ ಸೈನ್ಯದವರೆಲ್ಲರೂ ನಾಶವಾಗುತ್ತಾರೆ. ಇದು ಆ ಕತೆ. ಇದೇ ರೀತಿಯ ಪವಾಡವು ಹಿಂದೂ ಧರ್ಮದಲ್ಲಿ ಕೃಷ್ಣನು ಜೈಲಿನಿಂದ ಜನಿಸಿ ಹೊರಗೆ ಬರುವಾಗಲೂ ಇದೆ. ಜೈಲಿನ ಬಾಗಿಲು ತಾನಾಗಿಯೇ ತೆರೆಯುತ್ತದೆ. ಅವನು ಹೊರಗೆ ಬರುವಾಗ ಯಮುನಾ ನದಿಯು ತುಂಬಿ ಹರಿಯುತ್ತಿದ್ದರೂ ಅದು ಸ್ವಲ್ಪ ದಾರಿ ಬಿಟ್ಟುಕೊಡುತ್ತದೆ, ಸಂಪೂರ್ಣವಾಗಿ ಸಾಗರದಂತೆ ಒಡೆಯುವುದಿಲ್ಲ. ಕೃಷ್ಣನನ್ನು ಬುಟ್ಟಿಯಲ್ಲಿಟ್ಟುಕೊಂಡು ನದಿಯನ್ನು ದಾಟಿಸುವ ಕತೆ ಬರುತ್ತದೆ. ಆದರೆ ಇಲ್ಲಿ ಸಾಗರವೇ ಒಡೆಯುವುದು ಕಲ್ಪನೆಗೆ ಮೀರಿದ ವಿಷಯ ಅಲ್ಲವೇ? ಈ ಕಥೆಯನ್ನು ಕೇಳಿದಾಗ ನಿಮಗೆ ಏನು ಅನಿಸುತ್ತದೆ? ಖಂಡಿತವಾಗಿಯೂ ಹೀಗೆ ನಡೆಯಲು ಸಾಧ್ಯವಿಲ್ಲ ಎಂದು ಅನಿಸುತ್ತದೆ ಅಲ್ಲವೇ? ಈ ಕಾಲಘಟ್ಟದಲ್ಲಿ ಹೀಗೆ ನಡೆಯಲು ಅವಕಾಶವೇ ಇಲ್ಲ. ಹೀಗಾದರೆ ಇದು ನಡೆಯದ ಕತೆ ಎಂದು ಸ್ಪಷ್ಟವಾಗಿ ತಿಳಿದಾಗ ಮನುಷ್ಯರಿಗೆ ದೇವರ ಮೇಲೆ ನಂಬಿಕೆಯೇ ಇಲ್ಲದಂತಾಗುತ್ತದೆ. ನಡೆಯಲಾಗದ ಕಥೆಯಾದ ಮೇಲೆ ನಾವು ದೇವರನ್ನು ಯಾವುದನ್ನು ನಂಬುವುದು ಎಂದು ಅನಿಸುತ್ತದೆ. ಇದು ಎಲ್ಲಾ ಧರ್ಮಗಳಿಗೂ ಅನ್ವಯಿಸುತ್ತದೆ. ಆದರೆ ಇಲ್ಲಿನ ತಿರುಳು ಏನೆಂದರೆ ಇದರಲ್ಲಿ ಒಂದು ಆಳವಾದ ಸತ್ಯ ಅಡಗಿದೆ. ಆಳವಾದ ಸಾಗರಕ್ಕೆ ಹೋಗಿ ಮುತ್ತುಗಳನ್ನು ತೆಗೆಯುವಂತೆ ಇದರೊಳಗೆ ಒಂದು ದೊಡ್ಡ ರಹಸ್ಯವಿದೆ. ಮೊದಲಿಗೆ ಇದೆಲ್ಲವೂ ಕೇವಲ ಕಾಲ್ಪನಿಕ ಕತೆ ಎಂದು ನೀವು ಒಪ್ಪಿಕೊಂಡರೆ ಮಾತ್ರ ಇದರ ನಿಜವಾದ ಅರ್ಥವನ್ನು ನೀವು ಅರಿತುಕೊಳ್ಳಲು ಸಾಧ್ಯ. ಇಲ್ಲದಿದ್ದರೆ ಇದು ಹಾಗೆಯೇ ನಡೆಯಿತು ಎಂದು ನಂಬಿದರೆ ಅದರಲ್ಲಿರುವ ಸಂದೇಶವಾದರೂ ಏನು? ದೇವರು ಏನನ್ನು ಬಯಸಿದರೂ ನಡೆಯುತ್ತದೆ ಎಂದು ಹೇಳಿ ಸುಮ್ಮನೆ ಕುಳಿತುಕೊಳ್ಳಬೇಕಾಗುತ್ತದೆ. ಏಕೆಂದರೆ ಇದು ನಿಜವಾಗಿ ನಡೆದ ಕಥೆಯಲ್ಲ, ಆದರೆ ನಡೆದಿರುವ ಕತೆ. ಹಾಗೆಯೇ ನಡೆಯುವುದಿಲ್ಲ. ಆದರೆ ಇದನ್ನು ಆಧರಿಸಿ ನಾನು ಈಗ ಹೇಳುವುದನ್ನು ಕೇಳಿದರೆ ನಿಮಗೆ ಅರ್ಥವಾಗುತ್ತದೆ. ಇಂದಿನ ದಿನಗಳಲ್ಲಿ ಮನುಷ್ಯನಿಗೆ ದೇವರ ಮೇಲೆ ನಂಬಿಕೆಯೇ ಇಲ್ಲ ಅಲ್ಲವೇ? ಅವರು ಬದಲಾಗಿ ಬಿಟ್ಟಿದ್ದಾರೆ. ಕೇವಲ ಹೆಸರಿಗೆ ಮಾತ್ರ ನಾನು ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಎಂದು ಹೇಳಿಕೊಳ್ಳಬಹುದು. ಆದರೆ ನಿಜವಾಗಿ ಯಾರಿಗೂ ದೇವರ ಮೇಲೆ ನಂಬಿಕೆ ಇಲ್ಲ. ನಂಬಿಕೆ ಇದ್ದಿದ್ದರೆ ಯಾವ ಪಾಪವನ್ನಾದರೂ ಮಾಡುತ್ತಿದ್ದರೆ? ಮಾಂಸ ಮೀನು ತಿನ್ನುತ್ತಿದ್ದರೆ ಅಲ್ಲವೇ? ಆದ್ದರಿಂದ ಯಾರಿಗೂ ಅದರ ಮೇಲೆ ನಂಬಿಕೆ ಇಲ್ಲ. ಇಂದಿನ ದಿನಗಳಲ್ಲಿ ತಪ್ಪು ಮಾಡಿದರೆ, ಉದಾಹರಣೆಗೆ ಕಾಮಕ್ಕೆ ಸಂಬಂಧಿಸಿದ ಪಾಪವಾದರೆ, ನನಗೆ ಕಾಮದ ಭಾವನೆಯನ್ನು ದೇವರು ಏಕೆ ಕೊಟ್ಟನು ಎಂದು ಹೇಳುತ್ತಾರೆ. ಗಂಡ ಹೆಂಡತಿಯರ ನಡುವಿನ ಕಾಮ ಮಾತ್ರವಲ್ಲ, ಅತ್ಯಾಚಾರಕ್ಕೂ ಅದೇ ಕಾರಣವನ್ನು ಹೇಳುತ್ತಾರೆ. ಗಂಡ ಹೆಂಡತಿಯರ ನಡುವಿನ ಕಾಮ ಸರಿಯೆಂದು ನಿಮಗೆ ಯಾವ ಬುದ್ಧಿ ಹೇಳುತ್ತದೋ ಅದೇ ಬುದ್ಧಿಯೇ ಅವನಿಗೆ ಹೇಳುತ್ತದೆ. ನನಗೆ ಸುಂದರವಾದ ಹುಡುಗಿ ಸಿಗಲಿಲ್ಲಪ್ಪ ಎಂದು ಹೇಳಿ ಅವನು ತಪ್ಪು ಮಾಡುತ್ತಾನೆ. ಇದೆಲ್ಲಕ್ಕೂ ಕಾರಣವೇನೆಂದರೆ ದೇವರ ಬಗ್ಗೆ ಏನೂ ತಿಳಿಯದಿರುವುದು. ಇದನ್ನು ಹಿಂದೂ ಧರ್ಮದಲ್ಲಿ ಎ ವಿನಾಶಕಾಲ ವಿಪರೀತ ಬುದ್ಧಿಯೇ ಎಂಬ ಪದವನ್ನು ಪದೇ ಪದೇ ಬಳಸುತ್ತಾರೆ. ವಿನಾಶ ಎಂದರೆ ನಾಶ, ವಿಪರೀತ ಎಂದರೆ ಪ್ರೀತಿಯಿಲ್ಲದ ಬುದ್ಧಿ. ಯಾರ ಮೇಲೆ ಪ್ರೀತಿಯಿಲ್ಲ?
ದೇವರ ಮೇಲೆ ಪ್ರೀತಿ ಇಲ್ಲ. ವಿನಾಶದ ಸಮಯದಲ್ಲಿ ದೇವರ ಮೇಲೆ ಪ್ರೀತಿ ಇರುವುದಿಲ್ಲ. ನಾಸ್ತಿಕರೆಲ್ಲರೂ ದೇವರ ಕಡೆಯಿಂದ ಮುಖ ತಿರುಗಿಸುತ್ತಾರೆ. ಈ ರೀತಿಯ ನಾಸ್ತಿಕತೆಯು ತಲೆ ಎತ್ತಿದ್ದು ಕಳೆದ ನೂರು ವರ್ಷಗಳಲ್ಲಿ ಮಾತ್ರ. ಈಗ ಅದು ಉತ್ತುಂಗಕ್ಕೆ ತಲುಪಿದೆ. ಅದು ಎಷ್ಟರ ಮಟ್ಟಿಗೆ ಉತ್ತುಂಗಕ್ಕೆ ತಲುಪುತ್ತದೆಯೋ ಅಷ್ಟರ ಮಟ್ಟಿಗೆ ಜಗತ್ತಿನ ನಾಶವು ಸಮೀಪಿಸಿದೆ ಎಂದು ಅರ್ಥಮಾಡಿಕೊಳ್ಳಬಹುದು. ಇಂತಹ ಕಾಲಘಟ್ಟದಲ್ಲಿ ನಡೆಯುತ್ತದೆ ಎಂಬುದನ್ನು ದೇವರು ಬರಲು ಹೇಳಿದರೂ ಸಹ ಅವರು ನಂಬುವುದಿಲ್ಲ. ದೇವರು ಹೇಗೆ ಭೂಮಿಗೆ ಬರುತ್ತಾನೆ ಎಂದು ಇಂದಿಗೂ ಹೇಳುತ್ತಿದ್ದಾರೆ. ಮುಸ್ಲಿಮರಲ್ಲಿ ಕೆಲವರು ದೇವರು ಭೂಮಿಗೆ ಬರುವುದಿಲ್ಲ ಎಂದು ಕಾಮೆಂಟ್ಗಳಲ್ಲಿ ಹಾಕುತ್ತಾರೆ. ಹಾಗಾದರೆ ಮೋಸೆಸ್ನ ಕಥೆಯು ತಪ್ಪು ಎಂದಾಗುತ್ತದೆ, ಏಕೆಂದರೆ ದೇವರು ಬರಲಿಲ್ಲ ಎಂಬುದನ್ನೇ ಮೋಸೆಸ್ರನ್ನು ವಿರೋಧಿಸಿದ ಫರೋ ರಾಜ ಮತ್ತು ಮೋಸೆಸ್ನನ್ನು ಹಿಂಬಾಲಿಸಿದವರು ಸಹ ಪ್ರಶ್ನಿಸಿದ್ದರು. ದೇವರು ನಿನ್ನ ಬಳಿ ಮಾತ್ರ ಏಕೆ ಬಂದನು ಎಂದು ಅವರು ಕೇಳುತ್ತಾರೆ. ಇದೆಲ್ಲವೂ ಈ ಕಾಲಘಟ್ಟದಲ್ಲಿ ನಡೆಯುತ್ತಿದೆ. ಈಗ ಬ್ರಹ್ಮಕುಮಾರಿಯರ ಮೂಲಕ ಒಬ್ಬ ವಯೋವೃದ್ಧರ ದೇಹದಲ್ಲಿ ದೇವರು ಬಂದು ಈ ಜ್ಞಾನವನ್ನು ನೀಡುತ್ತಿದ್ದಾರೆಂದು ನಾವು ಹೇಳುತ್ತಿದ್ದೇವೆ. ಆದರೆ ಎಷ್ಟು ಜನರು ಒಪ್ಪಿಕೊಳ್ಳುತ್ತಾರೆ ಎಂದು ನೀವು ಭಾವಿಸುತ್ತೀರಿ? ಕೋಟಿಗೊಬ್ಬರು ಮಾತ್ರ ಒಪ್ಪಿಕೊಳ್ಳುತ್ತಾರೆ. ಈ ವಿಷಯವೇ ಮೋಸೆಸ್ನ ಕಥೆಯಲ್ಲಿ ಬರುತ್ತದೆ. ಅಲ್ಲಿ ಹಾಗೆಯೇ ನಡೆಯಿತು ಎಂದಲ್ಲ, ನಡೆಯುತ್ತಿರುವ ವಿಷಯವನ್ನು ಅಲ್ಲಿ ದೀರ್ಘದರ್ಶನವಾಗಿ ಹೇಳಲಾಗಿದೆ. ನೈಸರ್ಗಿಕ ವಿಕೋಪಗಳನ್ನು ನೋಡಿದಾಗ ಆ ಸಮಯದಲ್ಲಿ ಮನುಷ್ಯನಿಗೆ ಅಯ್ಯೋ ದೇವರೇ ಎಂದು ನಂಬಿಕೆಯುಂಟಾಗುತ್ತದೆ. ನಾಸ್ತಿಕನಾಗಿದ್ದರೂ ಸಹ ಅವನು ಅಳುತ್ತಾ ಬೇಡಿಕೊಳ್ಳುತ್ತಾನೆ. ಆದರೆ ಅವನು ಆ ಅಪಾಯದಿಂದ ತಪ್ಪಿಸಿಕೊಂಡು ಬದುಕುಳಿದರೆ ಸ್ವಲ್ಪ ದಿನಗಳ ನಂತರ ಅವನು ಯಾವ ಪಾಪಗಳನ್ನು ಮಾಡುತ್ತಿದ್ದನೋ ಅದನ್ನೇ ಮುಂದುವರಿಸುತ್ತಾನೆ. ಆಗ ಅವನು ದೇವರು ಇದ್ದಿದ್ದರೆ ಉಳಿದವರೆಲ್ಲ ಏಕೆ ಸತ್ತರು, ಇವನು ಏಕೆ ಉಳಿಸಲ್ಪಟ್ಟನು ಎಂದು ಯೋಚಿಸುವುದಿಲ್ಲ, ಕೃತಜ್ಞತೆ ಇರುವುದಿಲ್ಲ. ಇತರರು ಸತ್ತರಲ್ಲಪ್ಪ, ಹಾಗಾದರೆ ಇದನ್ನು ದೇವರು ಎಂದು ಹೇಗೆ ಹೇಳಲು ಸಾಧ್ಯ ಎಂದು ಪ್ರಶ್ನಿಸುತ್ತಾನೆ. ಅವನ ಪಾಪಗಳಿಗೆ ದೇವರ ಮೇಲಿನ ನಂಬಿಕೆಯೇ ಅಡ್ಡಿಯಾಗುತ್ತದೆ. ಇದನ್ನು ಅವನು ಮುರಿಯುತ್ತಾನೆ. ನಮ್ಮ ಮನೆಯಲ್ಲಿಯೇ ನೋಡಬಹುದು, ಅನಾರೋಗ್ಯವಾದರೆ ಮುರುಗಾ ಮುರುಗಾ ಎಂದು ಬೇಡಿಕೊಳ್ಳುತ್ತಾರೆ. ನಂತರ ಗುಣವಾದ ತಕ್ಷಣ ಆ ಅಹಂಕಾರ ಮತ್ತೆ ಬರುತ್ತದೆ. ಇದೇ ಮನಸ್ಥಿತಿಯನ್ನು ಫರೋ ರಾಜನಾಗಿ ತೋರಿಸಲಾಗಿದೆ. ಇದು ನಿಜವಾಗಿ ನಡೆದ ವಿಷಯವಲ್ಲ, ಆದರೆ ಈಗ ಪ್ರತಿ ಮನೆಯಲ್ಲೂ ನಡೆಯುತ್ತಿರುವ ವಿಷಯ. ಈಗ ದೇವರು ಬಂದಿದ್ದಾರೆ ಎಂಬ ಸುದ್ದಿ ಎಲ್ಲರಿಗೂ ತಲುಪುತ್ತದೆ, ಆದರೆ ಅವರು ನಂಬುವುದಿಲ್ಲ. ಸಮಸ್ಯೆ ಬಂದಾಗ ಮಾತ್ರ ಬ್ರಹ್ಮಕುಮಾರಿಯರು ಹೇಳಿದ್ದು ನಿಜ, ಜಗತ್ತು ನಾಶವಾಗಲಿದೆ ಎಂದು ಅವರಿಗೆ ಅನಿಸುತ್ತದೆ. ಏಕೆಂದರೆ ಈ ಜ್ಞಾನದ ಸಾರಾಂಶ ಏನೆಂದರೆ, ಈ ಐದು ಸಾವಿರ ವರ್ಷಗಳ ಕಾಲಚಕ್ರದಲ್ಲಿ ಮೊದಲ ಅರ್ಧ ಭಾಗ ಸ್ವರ್ಗ ಮತ್ತು ಮುಂದಿನ ಅರ್ಧ ಭಾಗ ನರಕ. ನರಕದ ಕೊನೆಯ ಒಂದು ವರ್ಷದಲ್ಲಿ ದೇವರು ಬರುತ್ತಾರೆ. ಜಗತ್ತು ನಾಶವಾಗುವುದಕ್ಕೆ ನೂರು ವರ್ಷಗಳ ಮೊದಲು ಬಂದು ಹೇಳುತ್ತಾರೆ, ಇಡೀ ಜಗತ್ತು ನಾಶವಾದರೂ ಆತ್ಮವು ಅಂದರೆ ನೀನು ನಾಶವಾಗುವುದಿಲ್ಲ. ಆತ್ಮವು ಹಣೆಯ ಮಧ್ಯದಲ್ಲಿರುವ ನಕ್ಷತ್ರವೆಂದು ಹೇಳುವುದರಿಂದಲೇ ಅದನ್ನು ಅಲ್ಲಿ ಇರಿಸುತ್ತೇವೆ. ಆತ್ಮವನ್ನು ಕತ್ತರಿಸಲು ಸಾಧ್ಯವಿಲ್ಲ, ಸುಡಲು ಸಾಧ್ಯವಿಲ್ಲ, ನೆನೆಸಲು ಸಾಧ್ಯವಿಲ್ಲ ಎಂಬುದೇ ಗೀತೆಯ ಸಾರಾಂಶವಾಗಿದೆ. ಇಡೀ ಜಗತ್ತು ನಾಶವಾಗಲಿದೆ, ಆದರೆ ನೀನು ನಾಶವಾಗುವುದಿಲ್ಲ, ಆತ್ಮವು ನಾಶವಾಗುವುದಿಲ್ಲ, ಈ ದೇಹವು ನಾಶವಾಗುತ್ತದೆ ಎಂದು ಹೇಳಲಾಗುತ್ತದೆ.
ಆಗ ಯುಗವು ಬದಲಾಗಲಿದೆ. ಪಾಪಿಗಳಿಂದ ತುಂಬಿದ ಈ ಕಲಿಯುಗದ ಜಗತ್ತು ದೈವಿಕ ಗುಣವುಳ್ಳವರಿಂದ ತುಂಬಿದ ದೇವತೆಗಳ ಜಗತ್ತಾಗಿ ಸ್ವರ್ಗವಾಗಿ ಬದಲಾಗಲಿದೆ. ಅವರು ಎಲ್ಲಿಂದ ಬರುತ್ತಾರೆ? ಇದ್ದಕ್ಕಿದ್ದಂತೆ ಆಕಾಶದಿಂದ ಇಳಿದು ಬರುತ್ತಾರೆಯೇ? ಎಂದರೆ ನಾವೇ ಇಲ್ಲಿ ಪಾಪಿಗಳಾಗಿರುವ ಈ ದೇಹದಲ್ಲಿ ನಾವೇ ದೇವತೆಗಳಾಗಿ ಬದಲಾಗುತ್ತೇವೆ. ಏಕೆಂದರೆ ದೇವತೆಗಳಾಗಿದ್ದವರೇ ಇಂದು ಮರುಜನ್ಮವನ್ನು ತೆಗೆದುಕೊಂಡು ಪಾಪಿಗಳಾಗಿ ಬದಲಾಗಿದ್ದಾರೆ. ಕ್ರೈಸ್ತ ಧರ್ಮದಲ್ಲಿಯೂ ಅಲ್ಲಿಂದ ಇಳಿದು ಬಂದ ಒಬ್ಬ ದೇವತೆಯೇ ಸೈತಾನನಾಗಿ ಬದಲಾದನು ಎಂದು ಹೇಳುತ್ತಾರೆ. ಹಿಂದೂ ಧರ್ಮದಲ್ಲಿಯೂ ಸ್ವರ್ಗದಲ್ಲಿ ಪಾಪ ಮಾಡುವ ಕತೆ ಬರುತ್ತದೆ. ಮಹಾಭಾರತದ ಪ್ರಾರಂಭವೇ ಹಾಗೆ ಇರುತ್ತದೆ. ಶಂತನು ಮಹಾರಾಜ ಮೊದಲು ಸ್ವರ್ಗದಲ್ಲಿರುತ್ತಾನೆ. ಅಲ್ಲಿ ಬ್ರಹ್ಮನ ಮಗಳೊಬ್ಬಳನ್ನು ದುರಾಸೆಯಿಂದ ನೋಡಿದ್ದಕ್ಕಾಗಿ ಶಿಕ್ಷೆಯಾಗಿ ಶಾಪಗ್ರಸ್ತರಾಗಿ ಭೂಮಿಗೆ ಕಳುಹಿಸಲಾಗುತ್ತದೆ. ಇಲ್ಲಿ ಬಂದು ಕಷ್ಟಪಡುತ್ತಾರೆ. ಮತ್ತೆ ಸ್ವರ್ಗಕ್ಕೆ ಹೋಗುವುದೇ ಒಟ್ಟಾರೆಯಾಗಿ ಮಹಾಭಾರತದ ಕಥೆಯಾಗಿದೆ. ಅಲ್ಲಿಗೆ ಹೋಗಲು ಏನೆಲ್ಲ ಮಾಡಬೇಕು ಎಂಬುದೇ ಇದರ ಅರ್ಥ. ಆದರೆ ನಾವು ಆ ಅರ್ಥದಲ್ಲಿ ನೋಡುವುದಿಲ್ಲ. ಈಗ ದೇವರು ಹೇಳುತ್ತಿರುವುದು ಜಗತ್ತು ನಾಶವಾಗಲಿದೆ, ಆದರೆ ಈ ಭೂಮಿಯು ಸ್ವರ್ಗವಾಗಲಿದೆ. ಈ ನವೀಕರಣ ಪ್ರಕ್ರಿಯೆ ವಿಶ್ವನಾಶ. ಆತ್ಮವು ಈ ಸ್ಥಳದಿಂದಲೇ ಬಂದಿದೆ. ಇದನ್ನೇ ಪರಂಧಾಮ, ಪರಲೋಕ ಎಂದು ಹೇಳುತ್ತೇವೆ. ಅದು ತಾಮ್ರದ ಬಣ್ಣದ ಬೆಳಕಿನ ಜಗತ್ತು. ಇಲ್ಲಿ ದೇವರು ಯಾವಾಗಲೂ ಇರುತ್ತಾರೆ. ಕಣ್ಣಿಗೆ ಕಾಣದ ಸೂಕ್ಷ್ಮವಾದ ಬೆಳಕಿನ ಬಿಂದುವಾಗಿ ಅವರಿಗೂ ಸಹ ಆತ್ಮವೇ. ಅದಕ್ಕಾಗಿಯೇ ಅವರನ್ನು ಪರಮಾತ್ಮ ಎಂದು ಕರೆಯುತ್ತೇವೆ. ಅವರನ್ನೇ ಶಿವ ಎಂದು ಹಿಂದೂಗಳು, ಪರಮಪಿತ ಎಂದು ಕ್ರೈಸ್ತರು ಮತ್ತು ಅಲ್ಲಾಹ್ ಎಂದು ಮುಸ್ಲಿಮರು ಹೇಳುತ್ತಾರೆ. ದೇವರು ಒಬ್ಬರೇ. ಅವರು ಈ ಭೂಮಿಗೆ ಕೊನೆಯಲ್ಲಿ ಬರುತ್ತಾರೆ. ಬಂದಿರುವುದರಿಂದಲೇ ಅವರಿಗೆ ಮಹಿಮೆ. ಬಾರದವರಿಗೆ ನಾವು ಏಕೆ ಮಹಿಮೆಯನ್ನು ಹಾಡಬೇಕು? ಬಂದವರಿಗಲ್ಲವೇ ದೇವಾಲಯ ಕಟ್ಟುತ್ತೇವೆ. ಅವರು ಭಾರತ ಭೂಮಿಯಲ್ಲಿ ಬರುತ್ತಾರೆ. ಬಂದು ತಮ್ಮ ಬಗ್ಗೆ ಪರಿಚಯ ನೀಡುತ್ತಾರೆ. ಅವರು ಹೇಗೆ ಬರುತ್ತಾರೆ? ಮಗುವಾಗಿ ಜನಿಸುವುದಿಲ್ಲ, ನೇರವಾಗಿ ಒಬ್ಬ ವಯೋವೃದ್ಧರ ದೇಹದಲ್ಲಿ ಪ್ರವೇಶಿಸುತ್ತಾರೆ. ಅದಕ್ಕಾಗಿಯೇ ಶಿವನಿಗೆ ಮಾತ್ರ ಲಿಂಗ ರೂಪದಲ್ಲಿ ಪೂಜೆ ನಡೆಯುತ್ತದೆ. ಏಕೆಂದರೆ ಅವರಿಗೆ ಸ್ವಂತ ದೇಹವಿಲ್ಲ. ಅದಕ್ಕಾಗಿಯೇ ಶಿವನು ಹುಟ್ಟಿದ ಅಥವಾ ಸತ್ಯ ಯಾವುದೇ ಪುರಾಣ ಕಥೆಗಳು ಇರುವುದಿಲ್ಲ. ಕೃಷ್ಣ, ರಾಮ, ಏಸು ಎಲ್ಲರೂ ಹುಟ್ಟಿ ಸತ್ತಿರುವುದು ನಮಗೆ ತಿಳಿದಿದೆ. ದೇವರು ಮಾತ್ರ ಹುಟ್ಟು ಸಾವಿನ ಚಕ್ರದಲ್ಲಿ ಬರುವುದಿಲ್ಲ. ಅವರು ಈ ಜ್ಞಾನವನ್ನು ಕೊಡಲು ಬರುತ್ತಾರೆ, ಒಬ್ಬ ವಯೋವೃದ್ಧರ ದೇಹದಲ್ಲಿ. ಆ ವಯೋವೃದ್ಧರಿಗೆ ಬ್ರಹ್ಮ ಎಂದು ಹೆಸರಿಡುತ್ತಾರೆ. ಬ್ರಹ್ಮನ ಮೂಲಕ ದೇವರು ನೀಡುವ ಜ್ಞಾನವೇ ಎಲ್ಲ ಬ್ರಹ್ಮ ಕುಮಾರಿಯರ ರಾಜಯೋಗ ಕೇಂದ್ರಗಳಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತದೆ. ದೇವರ ಜ್ಞಾನದ ಸಾರಾಂಶ ಏನೆಂದರೆ, ನೀವು ನಾಶವಾಗುವ ದೇಹವಲ್ಲ, ಆತ್ಮ ಎಂದು ತಿಳಿದು ಆತ್ಮದ ತಂದೆ ಶಿವ ಪರಮಾತ್ಮನನ್ನು ನೆನಪಿಸಿಕೊಳ್ಳುತ್ತಾ ಇರಬೇಕು.
ನಿಮ್ಮನ್ನು ದೇಹರಹಿತ ಆತ್ಮವೆಂದು, ಕೇವಲ ಬೆಳಕಿನ ಬಿಂದುವೆಂದು ತಿಳಿದುಕೊಳ್ಳಿ. ಆತ್ಮದ ತಂದೆ ಶಿವಪರಮಾತ್ಮನು ತಾಮ್ರದ ಬಣ್ಣದ ಬೆಳಕಿನ ಜಗತ್ತಿನಲ್ಲಿ ನಕ್ಷತ್ರದಂತೆ ಇದ್ದಾನೆ. ಕೆಂಪು ಬಣ್ಣದ ಆಕಾಶದಲ್ಲಿ ನಕ್ಷತ್ರದಂತೆ ದೇವರನ್ನು ನೆನಪಿಸಿಕೊಳ್ಳುತ್ತಾ ಹೋದಂತೆ ಆತ್ಮದಲ್ಲಿ ಶಕ್ತಿ ತುಂಬುತ್ತದೆ. ಕಾಮ, ಕೋಪ, ಆಸೆ, ಅಹಂಕಾರಗಳಿಂದ ಬುದ್ಧಿಯು ದೂರವಾಗುತ್ತದೆ. ನಾನು ದೇಹ ಎಂಬ ಭಾವನೆಯಿಂದ ದೂರವಾಗಲು ಪ್ರಾರಂಭಿಸುತ್ತದೆ. ಈ ಸ್ಥಿತಿಯನ್ನು ಹೆಚ್ಚು ಹೆಚ್ಚಾಗಿ ತಲುಪಿದಂತೆ ವಿಶ್ವನಾಶವು ಹೆಚ್ಚುತ್ತಾ ಹೋಗುತ್ತದೆ. ಒಂದು ಸಮಯದ ನಂತರ ಸಂಪೂರ್ಣವಾಗಿ ದೇಹದ ಭಾವನೆಯನ್ನು ಮರೆತು ನಿಮ್ಮನ್ನು ಬೆಳಕಾಗಿ ಅನುಭವಿಸಲು ಪ್ರಾರಂಭಿಸಿದಾಗ ವಿಶ್ವನಾಶವು ಪೂರ್ಣ ಪ್ರಮಾಣದಲ್ಲಿ ನಡೆಯುತ್ತದೆ. ಇದನ್ನೇ ದೇವರು ಸಂಪೂರ್ಣ ಸ್ಥಿತಿ ಅಥವಾ ಕರ್ಮಾತೀತ ಸ್ಥಿತಿ ಎಂದು ಹೇಳುತ್ತಾರೆ. ಇದು ದೇವರ ಮಹಿಮೆಯಾದ ಸಚ್ಚಿದಾನಂದ ಸ್ವರೂಪ. ಕೊನೆಯಲ್ಲಿ ನಮ್ಮ ಗುಣವು ಅದಕ್ಕೆ ಸಮಾನವಾಗಿರುತ್ತದೆ. ಅದು ಜೀವಂತವಾದ ಆನಂದ. ಏಕೆಂದರೆ ಆತ್ಮದ ನಿಜವಾದ ಗುಣವೇ ಆನಂದವಾಗಿದೆ. ಜಗತ್ತು ನಾಶವಾದರೂ ನೀವು ಆನಂದದ ಉತ್ತುಂಗದಲ್ಲಿರುತ್ತೀರಿ. ಏಕೆಂದರೆ ಈ ಲೋಕದ ವಿಷಯಗಳಿಂದ ನಿಮ್ಮ ಬುದ್ಧಿ ದೂರವಾಗಿರುತ್ತದೆ. ದೇಹದ ಇರುವಿಕೆಯ ಭಾವನೆಯನ್ನು ಮರೆಯುತ್ತೀರಿ. ಆಗ ಆತ್ಮನಾಗಿ ಶಿವ ಪರಮಾತ್ಮನನ್ನು ಬುದ್ಧಿಯಿಂದ ತಾಮ್ರದ ಬಣ್ಣದ ಬೆಳಕಿನ ಜಗತ್ತಿನಲ್ಲಿ ನೆನಪಿಸಿಕೊಳ್ಳುತ್ತಾ ಇರುತ್ತೀರಿ. ಇಲ್ಲಿರುವ ಭಾವನೆಯೇ ಇರುವುದಿಲ್ಲ. ಆ ಸಮಯದಲ್ಲಿ ನಿಮಗೆ ಬರಲಿರುವ ಸ್ವರ್ಗವು ದೃಶ್ಯವಾಗಿ ದೊರೆಯುತ್ತದೆ. ಆ ಆನಂದದಲ್ಲಿ ನೀವು ಇರುತ್ತೀರಿ. ಆ ಆನಂದದ ಅಲೆಗಳು ಜಗತ್ತಿನಾದ್ಯಂತ ಹರಡಲು ಪ್ರಾರಂಭಿಸುತ್ತವೆ. ಏಕೆಂದರೆ ಆ ಸಮಯದಲ್ಲಿ ವಿಶ್ವನಾಶದಲ್ಲಿ ಮನುಷ್ಯರು ದುಃಖದ ಉತ್ತುಂಗದಲ್ಲಿ ಇರುತ್ತಾರೆ. ಆಗ ಅವರಿಗೆ ಆ ಆನಂದವು ಬೇಕಾಗುತ್ತದೆ. ಆ ಸಮಯದಲ್ಲಿ ಟಿವಿ, ಕರೆಂಟ್ ಯಾವುದೂ ಇರುವುದಿಲ್ಲ. ಆಗ ಆನಂದಕ್ಕಾಗಿ ಎಲ್ಲಿಗೆ ಹೋಗುತ್ತಾರೆ? ಆಗ ಆ ಅಲೆಗಳು ಅವರ ಮನಸ್ಸಿನಲ್ಲಿ ಒಂದು ಆನಂದ ಮತ್ತು ಶಾಂತಿಯನ್ನು ಸೃಷ್ಟಿಸುತ್ತವೆ. ಅದಕ್ಕೂ ಮೊದಲು ಈ ಜ್ಞಾನ ತಿಳಿದಿರುತ್ತದೆ. ಆದ್ದರಿಂದ ಕೊನೆಯಲ್ಲಿ ಆ ಮನಃಶಾಂತಿ ಇರುವಾಗ ದೇವರನ್ನು ನೆನಪಿಸಿಕೊಳ್ಳುತ್ತಾರೆ. ತಕ್ಷಣವೇ ದೇವರು ಇರುವ ಸ್ಥಳಕ್ಕೆ ಹೋಗುತ್ತಾರೆ. ಆದರೆ ಅದು ಗುರಿಯಲ್ಲ, ಏಕೆಂದರೆ ಎಲ್ಲರೂ ಮೇಲೆ ಹೋಗಲೇಬೇಕು. ಈ ಸ್ಥಳ ಖಾಲಿಯಾದರೆ ಮಾತ್ರ ಸ್ವರ್ಗವಾಗುತ್ತದೆ. ಆದರೆ ಹೋಗುವ ಮೊದಲು ನಾವು ಸ್ವರ್ಗಕ್ಕೆ ಅರ್ಹರಾಗಬೇಕು. ಸುನಾಮಿ ಬಂದಾಗ, ನೈಸರ್ಗಿಕ ವಿಕೋಪ ಬಂದಾಗ, ಯುದ್ಧ ಬಂದಾಗ ಪ್ರತಿ ಬಾರಿಯೂ ಮನುಷ್ಯನಿಗೆ ಭಯ ಬರುತ್ತದೆ ಮತ್ತು ದೇವರ ಮೇಲಿನ ನಂಬಿಕೆ ಬರುತ್ತದೆ. ಸ್ವಲ್ಪ ಸಮಯದ ನಂತರ ಆತಂಕ ಕಡಿಮೆಯಾದ ಕೂಡಲೇ ಮತ್ತೆ ಅದೇ ಪಾಪಗಳನ್ನು ಮಾಡುತ್ತಾನೆ. ಅದನ್ನೇ ಫರೋ ರಾಜನ ಉದಾಹರಣೆಯಲ್ಲಿ ಹೇಳಲಾಗಿದೆ. ಈಗ ಯಾರಾದರೂ ಆ ಸಮುದ್ರವನ್ನು ದಾಟಲು ಸಾಧ್ಯವೇ? ಮೊದಲು ಸಮುದ್ರವು ಒಡೆಯುತ್ತದೆ. ಒಂದು ವೇಳೆ ಒಡೆದರೂ ಯಾರಾದರೂ ಧೈರ್ಯವಾಗಿ ಒಳಗೆ ಹೋಗುತ್ತಾರೆ?
ಒಂದು ದಡದಿಂದ ಇನ್ನೊಂದು ದಡಕ್ಕೆ ಹೋಗುವುದು ಸಾಧ್ಯವೇ? ಫರೋ ರಾಜನು ಬೆನ್ನಟ್ಟಿ ಬರುತ್ತಾನೆ, ಸರಿ. ಸಮುದ್ರದ ದಡದ ಮೂಲಕ ಹೋಗಬಹುದಿತ್ತಲ್ಲವೇ? ಅಥವಾ ಎಲ್ಲಾ ಕಡೆ ಸಮುದ್ರವೇ ಆವರಿಸಿದೆ? ಅಥವಾ ಆ ರಾಜನೊಂದಿಗೆ ಹೋರಾಡಬಹುದಿತ್ತಲ್ಲವೇ? ನಂತರ ದೇವರು ಯುದ್ಧ ಮಾಡಲು, ಕಳ್ಳತನ ಮಾಡಲು ಕಲಿಸುತ್ತಾನೆ ಎಂದಾದರೆ ದೇವರು ಇದನ್ನು ಮಾಡುವುದಿಲ್ಲ. ಅದಕ್ಕಾಗಿಯೇ ಇದು ಕಾಲ್ಪನಿಕ ಕತೆ ಎಂದು ಹೇಳುತ್ತೇನೆ. ಏಕೆಂದರೆ ಅದು ಸತ್ಯ ಎಂದು ಹೇಳಿದರೆ ದೇವರಿಗೆ ದೊಡ್ಡ ನಿಂದನೆಯಾಗುತ್ತದೆ. ದೇವರು ಕದಿಯಲು ಹೇಳಿದ, ಕೊಲೆ ಮಾಡಲು ಹೇಳಿದ, ಇನ್ನೂ ಕೆಟ್ಟ ವಿಷಯಗಳನ್ನು ಹೇಳಿದ ಎಂದು ಹಳೆಯ ಒಡಂಬಡಿಕೆಯಲ್ಲಿ ಇರುತ್ತದೆ. ಆದರೆ ಇಲ್ಲಿನ ಸತ್ಯವೇನೆಂದರೆ ನಾವು ಈಗ ಹೇಳುತ್ತಿದ್ದೇವಲ್ಲ, ದೇವರ ಜ್ಞಾನ. ವಿಶ್ವನಾಶವು ಬಂದಾಗಲೆಲ್ಲ ಆ ಭಯ ಬರುತ್ತದೆ. ಆದರೆ ಆ ಕೊನೆಯ ಉತ್ತುಂಗಕ್ಕೆ ಬಂದಾಗ ಬಿದ್ದು ಬಿದ್ದು ದೇವರನ್ನು ನೆನಪಿಸಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಎಲ್ಲರಿಗೂ ತಿಳಿದು ಹೋಗುತ್ತದೆ. ಆಗ ಅವರು ಎಷ್ಟರ ಮಟ್ಟಿಗೆ ದೇವರನ್ನು ನೆನಪಿಸಿಕೊಳ್ಳುತ್ತಾರೋ ಅಷ್ಟರ ಮಟ್ಟಿಗೆ. ನಾವು ಈಗ ಕೊನೆಯ ಜನ್ಮದಲ್ಲಿ ಇದ್ದೇವಲ್ಲವೇ? ಈ ಐದು ಸಾವಿರ ವರ್ಷಗಳ ಕಾಲವನ್ನು ಕಲ್ಪ ಎಂದು ಹೇಳುತ್ತೇವೆ. ಇದರಲ್ಲಿ ಏನಾಗುತ್ತದೋ ಅದೇ ಮತ್ತೆ ಮತ್ತೆ ನಡೆಯುತ್ತದೆ. ಈ ಜ್ಞಾನವು ಯಾರಿಗಾದರೂ ಇಷ್ಟವಾಗುತ್ತದೆ? ಸ್ವರ್ಗದಲ್ಲಿ ದೇವತೆಗಳಾಗಿದ್ದವರಿಗೆ ಇದು ಇಷ್ಟವಾಗುತ್ತದೆ. ಅವರು ಈಗ ಎಲ್ಲಾ ಧರ್ಮಗಳಲ್ಲಿ ಇರುತ್ತಾರೆ. ಅವರಿಗೆ ಮಾತ್ರ ಇದು ಇಷ್ಟವಾಗುತ್ತದೆ. ಅವರು ಈಗಿನಿಂದಲೇ ನೆನಪಿಸಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಇತರರಿಗೂ ಕೊನೆಯ ಸಮಯದಲ್ಲಿ ಪ್ರಾಣಭಯ ಬಂದಾಗ ಬುದ್ಧಿಯು ತಾನಾಗಿಯೇ ದೇವರ ಕಡೆಗೆ ಹೋಗುತ್ತದೆ. ಆಗ ದೇವರನ್ನು ನೆನಪಿಸಿಕೊಳ್ಳುತ್ತಾರೆ. ಸ್ವರ್ಗಕ್ಕೆ ಹೋಗುವುದಕ್ಕಾಗಿ ಅಲ್ಲ, ಇಲ್ಲಿಂದ ತಪ್ಪಿಸಿಕೊಂಡರೆ ಸಾಕು. ಸುತ್ತಲೂ ಸಮುದ್ರವಾಗಿರುತ್ತದೆ, ಮೇಲೆ ಹೋಗುವುದು ಹೇಗೆಂದು ತಿಳಿದಿರುವುದಿಲ್ಲ, ಅವರು ಪ್ರಯತ್ನಿಸಿರುವುದಿಲ್ಲ. ಆಗ ಆತಂಕದಲ್ಲಿ ಸುತ್ತಲೂ ಸಮುದ್ರ ಇರುವಾಗ ಒಬ್ಬ ಮನುಷ್ಯನು ದೇಹದೊಂದಿಗೆ ಹೇಗಿರುತ್ತಾನೋ ಅದೇ ರೀತಿ ದೇಹದಿಂದ ಆತ್ಮವು ಹೊರಗೆ ಬಂದರೂ ಆ ಭಯ ಇದ್ದೇ ಇರುತ್ತದೆ. ಆಗ ಅವರು ಬಿದ್ದು ಬಿದ್ದು ದೇವರನ್ನು ನೆನಪಿಸಿಕೊಳ್ಳುತ್ತಾರೆ. ಆಗ ಅವರು ಎಷ್ಟರ ಮಟ್ಟಿಗೆ ನೆನಪಿಸಿಕೊಳ್ಳುತ್ತಾರೋ ಅಷ್ಟರ ಮಟ್ಟಿಗೆ ಆತ್ಮಕ್ಕೆ ಸ್ವಲ್ಪ ಶಕ್ತಿ ಬರುತ್ತದೆ. ಕೊನೆಯ ಜನ್ಮದಲ್ಲಿ ಎರಡು ಮೂರು ಜನ್ಮಗಳ ಹಿಂದಿನಷ್ಟು ಶಕ್ತಿಯನ್ನು ತುಂಬಿದರೆ ಎರಡು ಮೂರು ಜನ್ಮಗಳ ಹಿಂದೆಯೇ ಜನಿಸುತ್ತಾರೆ. ಆದರೆ ನಾವು ಐದು ಸಾವಿರ ವರ್ಷಗಳ ಹಿಂದಿನಷ್ಟು ಶಕ್ತಿಯನ್ನು ಈಗಲೇ ತುಂಬಬೇಕು. ಅದಕ್ಕಾಗಿಯೇ ಬ್ರಹ್ಮಕುಮಾರಿಯಾಗುತ್ತೇವೆ. ಹಾಗೆ ತುಂಬಿಕೊಂಡರೆ ಮಾತ್ರ ಸ್ವರ್ಗದ ಆರಂಭದಲ್ಲಿ ಜನಿಸಿ ಮತ್ತೆ ಮತ್ತೆ ಮರುಜನ್ಮ ತೆಗೆದುಕೊಳ್ಳುತ್ತಾ ಇರುತ್ತೇವೆ. ಈ ಜ್ಞಾನವನ್ನು ನೀವು ಈಗ ತೆಗೆದುಕೊಂಡರೂ ಸರಿ, ಸ್ವಲ್ಪ ಸಮಯದ ನಂತರ ತೆಗೆದುಕೊಂಡರೂ ಸರಿ, ಅಥವಾ ತೆಗೆದುಕೊಳ್ಳದಿದ್ದರೂ ಸರಿ, ಜಗತ್ತು ನಾಶವಾಗುವ ಸಮಯ ಖಚಿತವಾಗಿ ನಾಶವಾಗುತ್ತದೆ. ಯಾರಿಗಾಗಿಯೂ ಕಾಯುವುದಿಲ್ಲ. ಈ ಜ್ಞಾನವನ್ನು ತೆಗೆದುಕೊಳ್ಳುವವರು ಸಹ ಪ್ರಯತ್ನಿಸಬೇಕಲ್ಲವೇ? ಸಂಪೂರ್ಣವಾಗಿ ದೇವರ ನೆನಪಿನಲ್ಲಿಯೇ ಇರಬೇಕು. ಕಾಮ, ಕೋಪ, ಆಸೆ, ಅಹಂಕಾರ ಎಲ್ಲದರಿಂದಲೂ ಬುದ್ಧಿಯನ್ನು ದೂರವಿಡಬೇಕು.
ಇಷ್ಟೆಲ್ಲ ವಿಷಯಗಳಿವೆ. ಆದ್ದರಿಂದ ತುಂಬಾ ಕಡಿಮೆ ಜನರು ಮಾತ್ರ ಇದನ್ನು ನಿಖರವಾಗಿ ಪಾಲಿಸುತ್ತಾರೆ. ಆ ತುಂಬಾ ಕಡಿಮೆ ಜನರಿಗೆ ಮಾತ್ರ ವಿಶ್ವನಾಶವು ದುಃಖವನ್ನು ನೀಡುವುದಿಲ್ಲ. ಇತರರು ಈ ಜ್ಞಾನವನ್ನು ತೆಗೆದುಕೊಂಡರೂ ಸಹ ಎಷ್ಟು ನಿರ್ಲಕ್ಷ್ಯವಾಗಿದ್ದರೋ ಅಷ್ಟರ ಮಟ್ಟಿಗೆ ದುಃಖ ಇರುತ್ತದೆ. ಏಕೆಂದರೆ ಅವರು ದೇಹದ ಭಾವನೆಯಿಂದ ದೂರವಾಗಿರುವುದಿಲ್ಲ. ದೇಹದ ಭಾವನೆ ಇದ್ದರೆ ಭಯ ಇರುತ್ತದೆ. ದೇಹದ ಭಾವನೆಯಿಂದ ಹೊರಬಂದರೆ ಭಯ ಇರುವುದಿಲ್ಲ ಎಂದು ದೇವರು ಹೇಳುತ್ತಾರೆ. ಆ ವಿಶ್ವನಾಶವಾಗುವವರೆಗೆ ನಿಮಗೆ ಸಮಯವಿದೆ, ಅಥವಾ ಈ ದೇಹದಿಂದ ಜೀವವು ಬೇರ್ಪಡುವವರೆಗೆ. ಏಕೆಂದರೆ ನಿಮ್ಮ ದೇಹದಿಂದ ಜೀವ ಹೊರಗೆ ಬಂದರೆ ನಿಮ್ಮ ಮಟ್ಟಿಗೆ ನಾಶವಾದಂತೆ ಅಲ್ಲವೇ? ಅದಕ್ಕೂ ಮೊದಲು ಒಂದು ವೇಳೆ ನೀವು ಮತ್ತೆ ಇದೇ ಕಲಿಯುಗದಲ್ಲಿ ಮುಂದಿನ ಜನ್ಮ ತೆಗೆದುಕೊಂಡರೂ ನಿಮಗೆ ಈ ಜ್ಞಾನ ನೆನಪಿರುವುದಿಲ್ಲ. ಆದ್ದರಿಂದ ಈ ದೇಹದಲ್ಲಿ ಇರುವವರೆಗೆ ಮಾತ್ರ ನಿಮಗೆ ಸಮಯ. ಎಷ್ಟು ಸಮಯ ಇರುತ್ತೇವೆ ಎಂದು ಯಾರಿಗೂ ತಿಳಿದಿಲ್ಲ. ಅಪಘಾತದಲ್ಲಿ ಸಾಯಬಹುದು. ಕೊರೋನಾ ಬಂದ ನಂತರ ಬೇಗ ಬೇಗ ಸಾಯುವುದನ್ನು ನೋಡುತ್ತಿದ್ದೇವೆ. ಜನಸಂದಣಿಯಲ್ಲಿ ಸಾಯುವುದನ್ನು ನೋಡುತ್ತಿದ್ದೇವೆ. ಅನೇಕ ವಿಧಗಳಲ್ಲಿ ಸಾಯುತ್ತಿದ್ದಾರೆ. ಯಾವಾಗ ಕೊನೆಯಾಗುತ್ತದೆ ಎಂದು ತಿಳಿಯದು. ಅದಕ್ಕೂ ಮೊದಲು ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ದೇವರ ನೆನಪಿನಲ್ಲಿ ಮತ್ತು ದೇವರ ಸೇವೆಯಲ್ಲಿ, ಅಂದರೆ ದೇವರ ಜ್ಞಾನವನ್ನು ಇತರರಿಗೆ ಕೊಡುವ ಈ ಸೇವೆಯಲ್ಲಿ ತಮ್ಮನ್ನು ನಿರತರಾಗಿ ಇರಿಸಿಕೊಳ್ಳುತ್ತಾ ಹೋದರೆ ಆತ್ಮದಲ್ಲಿ ಆದಾಯವು ಉಳಿತಾಯವಾಗುತ್ತದೆ. ಇದರ ಆಧಾರದ ಮೇಲೆ ನೀವು ಸ್ವರ್ಗದಲ್ಲಿ ಉನ್ನತ ಪದವಿಯನ್ನು ಪಡೆಯುತ್ತೀರಿ. ಅದರಲ್ಲಿ ಅತ್ಯುನ್ನತ ಪದವಿಯೆಂದರೆ ಲಕ್ಷ್ಮೀ ನಾರಾಯಣನ ಪದವಿ. ಅದಕ್ಕಾಗಿಯೇ ನಾರಾಯಣ ದೇವಸ್ಥಾನಗಳಲ್ಲಿ ಸ್ವರ್ಗದ ಬಾಗಿಲು ಎಂದು ಆಚರಿಸುತ್ತಾರೆ. ಏಕೆಂದರೆ ಅವರು ಸ್ವರ್ಗದ ಮೊದಲ ಮಹಾರಾಜ. ನೀವು ಕೂಡ ಅವರಾಗಬಹುದು. ಪ್ರಯತ್ನ ಮಾತ್ರ. ಏನು ಪ್ರಯತ್ನ? ಕಷ್ಟವೆಲ್ಲ ಇಲ್ಲ. ದೇವರ ನೆನಪಿನಲ್ಲಿಯೇ ಇರಬೇಕು. ನಾನು ದೇಹವಲ್ಲ, ಆತ್ಮ ಎಂಬ ಭಾವನೆಯಿಂದ ದೇವರನ್ನು ನೆನಪಿಸಿಕೊಳ್ಳಬೇಕು. ಯಾರನ್ನು ನೋಡಿದರೂ ಆತ್ಮವೆಂದೇ ಹಣೆಯ ಮಧ್ಯದಲ್ಲಿಯೇ ನೋಡಬೇಕು. ದೇಹದ ಕಡೆ ಗಮನ ಹೋಗಬಾರದು. ಅಭ್ಯಾಸ ಮಾಡಿದಾಗಲೇ ಆ ಸ್ಥಿತಿಯನ್ನು ತಲುಪಲು ಸಾಧ್ಯ. ಈಗ ಯಾರಾಗಿದ್ದರೂ ನಾಶವಾಗಲೇಬೇಕು ಅಲ್ಲವೇ? ಅಂದರೆ ಸಾಯಲೇಬೇಕು. ಪಾಪದ ಸಂಬಳ ಮರಣ ಎಂದು ಬೈಬಲ್ನಲ್ಲಿ ಇರುತ್ತದೆ. ಹಾಗಾದರೆ ಸಾಯದವರು ಯಾರಿದ್ದಾರೆ ಅಲ್ಲವೇ? ಅದು ಮರಣವಲ್ಲ. ಅಲ್ಲಿ ಮರಣ ಎಂದು ಹೇಳುವುದು ಬೇರೆ ಅರ್ಥದಲ್ಲಿ. ಏಕೆಂದರೆ ಸತ್ತು ಕೊನೆಗೆ ಜಗತ್ತು ನಾಶವಾದಾಗ ಮೇಲೆ ಹೋಗುತ್ತೇವೆ. ಹೋಗಿ ಸ್ವರ್ಗಕ್ಕೆ ಬರುವುದಿಲ್ಲವಲ್ಲವೇ? ಹಾಗಾಗಿ ಅದು ಆತ್ಮದ ಮರಣದಂತೆ. ನಿತ್ಯ ಜೀವ, ಮರಣವಿಲ್ಲದ ಮಹಾಜೀವನ ಎಂದು ಎಲ್ಲಾ ಧರ್ಮಗಳಲ್ಲಿ ಹೇಳುವುದರ ಅರ್ಥವೇನು? ನೀವು ತಕ್ಷಣವೇ ಸ್ವರ್ಗದಲ್ಲಿ ಜನ್ಮ ತೆಗೆದುಕೊಂಡರೆ ಅಲ್ಲಿ ನಿರಂತರವಾಗಿ ಇರುತ್ತೀರಿ. ಹೀಗೆ ಇರುವವರನ್ನೇ ಆದಿ ಸನಾತನ ದೇವಿ ದೇವತಾ ಧರ್ಮ ಎಂದು ಹೇಳುತ್ತೇವೆ. ಆದಿ ಎಂದರೆ ಆರಂಭದಲ್ಲಿ ಬಂದ, ಸನಾತನ ಎಂದರೆ ನಾಶವಿಲ್ಲದವರು. ಅವರು ದೇವತೆಗಳು.
ಅವರು ನರಕಕ್ಕೆ ಬಂದಾಗ ಕಾಮದಂತಹ ಪಾಪಗಳಲ್ಲಿ ತೊಡಗುವುದರಿಂದ ಹಿಂದೂಗಳು ಎಂದು ಹೆಸರು ಬದಲಾಯಿಸಿಕೊಳ್ಳುತ್ತಾರೆ. ಸ್ವರ್ಗದಲ್ಲಿ ಆ ಪಾಪವೇ ಇರುವುದಿಲ್ಲ. ಗಂಡ ಮತ್ತು ಹೆಂಡತಿ ನಮಗೆ ವಾರಸುದಾರ ಬೇಕೆಂದು ಬಯಸಿದಾಗ ಹೆಂಡತಿಯು ಗರ್ಭಿಣಿಯಾಗುತ್ತಾಳೆ, ಕಾಮದಿಂದಲ್ಲ. ಕಾಮವೆಂದರೆ ಏನೆಂದು ತಿಳಿದಿರುವುದಿಲ್ಲ, ಏಕೆಂದರೆ ಅವರು ಆತ್ಮವೆಂದೇ ನೋಡುತ್ತಾರೆ. ಅದಕ್ಕಾಗಿಯೇ ಯೇಸು ಕೂಡ ಮಕ್ಕಳಂತೆ ಪರಿಶುದ್ಧರಾಗದೆ ಸ್ವರ್ಗಕ್ಕೆ ಬರಲು ಸಾಧ್ಯವಿಲ್ಲ ಎಂದು ಹೇಳಿರುತ್ತಾರೆ. ತಿರುಕ್ಕುರಳದಲ್ಲಿ ಕೂಡ ಈ ಜೀವನವೆಂಬ ಮಹಾಸಾಗರವನ್ನು ಈಜುವ ಕಥೆಯಿರುತ್ತದೆ. ಈ ಜೀವನದಲ್ಲಿ ಅಂದರೆ ಈ ದೇಹದಲ್ಲಿ ಇದ್ದುಕೊಂಡು ಎಷ್ಟರ ಮಟ್ಟಿಗೆ ದೇವರ ನೆನಪಿನಲ್ಲಿ ಇದ್ದು ಆ ಸ್ಥಿತಿಯನ್ನು ತಲುಪುತ್ತೀರೋ. ಇವೆಲ್ಲವೂ ದೇವರು ಬ್ರಹ್ಮಕುಮಾರಿಯರಿಗೆ ನೀಡುವ ಜ್ಞಾನದಲ್ಲಿ ಅಂದರೆ ಶಿವಪರಮಾತ್ಮನು ನೀಡುವ ಮುರಳಿಯಲ್ಲಿ ಹೇಳುವ ಶಬ್ದಗಳು. ಅವರು ಏನು ಹೇಳುತ್ತಾರೆಂದರೆ, ಈಗ ನೀವು ದಡಕ್ಕೆ ಬಂದಿದ್ದೀರಿ, ಕಲಿಯುಗವನ್ನು ಮುಗಿಸಿ ಅಂದರೆ ಸುತ್ತಲಿನ ದಡಕ್ಕೆ ಬಂದಿದ್ದೀರಿ. ಈಗ ಈ ಸಾಗರದಿಂದ ಸ್ವರ್ಗಕ್ಕೆ ಹೋಗಬೇಕು, ಆ ದಡವನ್ನು ತಲುಪಬೇಕು. ಇದು ವಿಷ್ಣುವಿನ ಒಂದು ಅವತಾರದಲ್ಲಿ ಮತ್ಸ್ಯಾವತಾರದಲ್ಲಿಯೂ ಬರುತ್ತದೆ. ಆ ಮೀನು ಒಂದು ಹಡಗನ್ನು ಎಳೆದುಕೊಂಡು ಹೋಗುತ್ತದೆ. ಆ ಹಡಗು ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತದೆ. ಆಗ ಗಂಡ ಮತ್ತು ಹೆಂಡತಿ ಇರುತ್ತಾರೆ. ಹೆಂಡತಿ ಎಲ್ಲೋ ಹೋಗಿರುತ್ತಾಳೆ. ರಾಜನು ಹೆಂಡತಿ ಬರುವವರೆಗೆ ಕಾಯುವುದಿಲ್ಲ, ವಂಡಿ ಹೊರಟು ಹೋಗುತ್ತದೆ. ಆಗ ತಕ್ಷಣವೇ ಹತ್ತಬೇಕೆಂದರೆ ಹೆಂಡತಿಯ ಮೇಲಿನ ಮಮತೆ ಇರಬಾರದು. ಇದರ ಅರ್ಥವೇನೆಂದರೆ, ಕೊನೆಯಲ್ಲಿ ಜೀವವು ದೇಹದಿಂದ ಬೇರ್ಪಡುವಾಗ ದೇವರ ನೆನಪನ್ನು ಹೊರತುಪಡಿಸಿ ಯಾರ ನೆನಪು ಬಂದರೂ ಅರ್ಟ್. ಇದು ಬೈಬಲ್ನಲ್ಲಿಯೂ ಇರುತ್ತದೆ. ಯಾರು ನನ್ನಿಗಿಂತ ಅಂದರೆ ದೇವರಿಗಿಂತ ತನ್ನ ಗಂಡನನ್ನು ಅಥವಾ ಹೆಂಡತಿಯನ್ನು ಅಥವಾ ಮಕ್ಕಳನ್ನು ಅಥವಾ ಆಸ್ತಿ ಸುಖವನ್ನು ಅಂದರೆ ಯಾರನ್ನಾದರೂ ನೆನಪಿಸಿಕೊಂಡರೂ ಅವರು ಸ್ವರ್ಗಕ್ಕೆ ಬರುವುದಿಲ್ಲ ಎಂದು ಇರುತ್ತದೆ. ಇದೆಲ್ಲವೂ ಈ ರಹಸ್ಯವೇ ಆಗಿದೆ. ಮೋಸೆಸ್ ಸಮುದ್ರವನ್ನು ದಾಟುವಾಗ ಮುಂದೆ ಒಂದು ಬೆಳಕು ಹೋಗುತ್ತದೆ. ಅಂದರೆ ಈಗ ದೇವರ ಮಾರ್ಗದರ್ಶನದ ಪ್ರಕಾರ ಆ ದಡಕ್ಕೆ ಅಂದರೆ ಸ್ವರ್ಗಕ್ಕೆ ಹೋಗಲು ಪ್ರಯತ್ನಿಸುತ್ತಿದ್ದಾರೆಂದು ಅರ್ಥ. ಅದು ಸ್ಥೂಲ ಸಮುದ್ರದ ವಿಷಯವಲ್ಲ, ಅವರು ಈ ಕಲಿಯುಗ ಎಂಬ ಸಮುದ್ರವನ್ನು ದಾಟುತ್ತಿದ್ದಾರೆ. ಆದರೆ ವಿಶ್ವನಾಶ ಬಂದಾಗ ಮಾತ್ರ ಕೆಲವರು ಹಿಂಬಾಲಿಸಲು ಪ್ರಾರಂಭಿಸುತ್ತಾರೆ. ಆದರೆ ಅಷ್ಟರಲ್ಲಿ ಸಮಯ ಮುಗಿದಿರುತ್ತದೆ. ಅದನ್ನೇ ಸಮುದ್ರವು ಅವರನ್ನು ನಾಶ ಮಾಡಿತು ಎಂದು ಹೇಳಲಾಗುತ್ತದೆ. ಆಗ ಆ ಸಮಯದಲ್ಲಿ ಎಷ್ಟರ ಮಟ್ಟಿಗೆ ದೇವರನ್ನು ನೆನಪಿಸಿಕೊಳ್ಳುತ್ತಾರೋ ಅಷ್ಟರ ಮಟ್ಟಿಗೆ ಸ್ವಲ್ಪ ಒಂದು ಎರಡು ಮೂರು ಜನ್ಮಗಳಷ್ಟು ಹಿಂದಕ್ಕೆ ಬರುತ್ತಾರೆ. ಅಂದರೆ ಆತ್ಮದ ಆಯಸ್ಸನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ದೇವರನ್ನು ನೆನಪಿಸಿಕೊಳ್ಳುತ್ತಾ ಹೋದಂತೆ. ಸರಿಯಾಗಿ ತಿಳಿದು ನೆನಪಿಸಿಕೊಳ್ಳುವುದು ಈಗ ಯಾರಿಗೂ ತಿಳಿದಿಲ್ಲ. ಆದ್ದರಿಂದ ನಿಮ್ಮನ್ನು ಆತ್ಮವೆಂದು ತಿಳಿದು ಶಿವ ಪರಮಾತ್ಮನನ್ನು ತಾಮ್ರದ ಬಣ್ಣದ ಬೆಳಕಿನ ಜಗತ್ತಿನಲ್ಲಿ ನಕ್ಷತ್ರದಂತೆ ನೆನಪಿಸಿಕೊಳ್ಳಬೇಕು ಅಷ್ಟೇ.
ದೇವರು ಎಲ್ಲಾ ಧರ್ಮಗಳಿಗೂ ಸಾಮಾನ್ಯರು. ಅವರು ಒಬ್ಬರೇ ಮತ್ತು ಅವರು ಹೀಗೆ ಇರುತ್ತಾರೆ ಎಂಬ ಸಂದೇಶವನ್ನು ನಾವು ಎಲ್ಲರಿಗೂ ಕೊಡುತ್ತಿದ್ದೇವೆ. ಈ ಜ್ಞಾನವನ್ನು ಪಾಲಿಸುವುದರಿಂದ ಕಥೆಯಲ್ಲಿರುವಂತೆ ಯಾರೂ ನಿಮಗೆ ಯಾವುದೇ ದುಃಖವನ್ನು ಕೊಡಲು ಹೋಗುವುದಿಲ್ಲ. ಆದರೆ ನೀವು ಮಾಂಸ ಮೀನು ತಿನ್ನುವುದಿಲ್ಲ, ಕಾಮದಲ್ಲಿ ಇರುವುದಿಲ್ಲ ಎಂದಾಗ ಕುಟುಂಬದಲ್ಲಿ ಸಮಸ್ಯೆ ಬರುತ್ತದೆ. ಅದು ಮಾತ್ರ ನಡೆಯಬಹುದು. ಅದನ್ನೇ ಯೇಸು ಕ್ರಿಸ್ತನು ನಾನು ನಿಮ್ಮ ಕುಟುಂಬವನ್ನು ಬೇರ್ಪಡಿಸಲು ಬಂದೆ ಎಂದು ಹೇಳುತ್ತಾರೆ. ಏಕೆಂದರೆ ಕಾಮ ತಪ್ಪು ಎಂದು ಗಂಡ ಹೇಳಿದರೆ ಹೆಂಡತಿಗೆ ಕೋಪ ಬರುತ್ತದೆ. ಹೆಂಡತಿ ಹೇಳಿದರೆ ಗಂಡನಿಗೆ ಕೋಪ ಬರುತ್ತದೆ. ಇಂತಹ ಸಮಸ್ಯೆಗಳು ಬರುತ್ತವೆ ಅಲ್ಲವೇ? ಅದೇ ಅದರ ಅರ್ಥ. ಇದೆಲ್ಲವೂ ಏಕೆ? ಐದು ಸಾವಿರ ವರ್ಷಗಳಿಂದ ನಾವು ಕಳೆದುಕೊಂಡಿದ್ದ ಎಲ್ಲವನ್ನೂ ಮತ್ತೆ ಪಡೆಯುವುದಕ್ಕಾಗಿ. ಅದಕ್ಕಾಗಿಯೇ ನೀವು ಮಹಾಭಾರತದಲ್ಲಿ ನೋಡಿದರೆ ಯಾವುದಾದರೂ ಸಮಸ್ಯೆ ಬಂದಾಗ ತಕ್ಷಣ ಧ್ಯಾನದಲ್ಲಿ ಕೂರುತ್ತಾರೆ. ಧ್ಯಾನದಲ್ಲಿ ಕುಳಿತರೆ ಹೇಗೆ ಸರಿಹೋಗುತ್ತದೆ? ಇದು ಕೊನೆಯ ಸಮಯದಲ್ಲಿ ದೇವರ ನೆನಪಿನಲ್ಲಿ ಆತ್ಮದಲ್ಲಿ ಶಕ್ತಿಯನ್ನು ತುಂಬಿಕೊಂಡು ಕಳೆದುಕೊಂಡಿದ್ದ ಎಲ್ಲವನ್ನೂ ಮತ್ತೆ ಪಡೆಯುವುದಕ್ಕಾಗಿ ಎಂದು ಅರ್ಥ. ಸ್ಥೂಲ ಸಮುದ್ರವು ಒಡೆಯುವುದಿಲ್ಲ. ಅದು ಹೇಳಲು ಬಂದಿರುವ ಸಂದೇಶವೇನೆಂದರೆ, ದೇವರ ಮಾರ್ಗದ ಪ್ರಕಾರ ನಡೆಯುವವರು ಕಲಿಯುಗದ ದಡವನ್ನು ಬಿಟ್ಟು ಸತ್ಯಯುಗದ ದಡವನ್ನು, ಅಂದರೆ ಸ್ವರ್ಗದ ದಡವನ್ನು ತಲುಪಿದರು. ಇತರರು ಕೊನೆಯಲ್ಲಿ ಪ್ರಯತ್ನಿಸುತ್ತಾರೆ, ಆದರೆ ಸಮಯ ಇರುವುದಿಲ್ಲ, ಆದ್ದರಿಂದ ನಾಶವಾಗುತ್ತಾರೆ. ಅವರು ಸ್ವರ್ಗಕ್ಕೆ ಬರುವುದಿಲ್ಲ, ಆ ದಡಕ್ಕೆ ಹೋಗಲಿಲ್ಲ ಎಂದು ಅರ್ಥ. ಓಂ ಶಾಂತಿ. ನೋಡಿದಕ್ಕಾಗಿ ಧನ್ಯವಾದಗಳು. ಇನ್ನೊಂದು ಮುಖ್ಯವಾದ ವಿಷಯ ಹೇಳಲು ಮರೆತಿದ್ದೆ, ಏನೆಂದರೆ ದೇವರು ಏನು ಬೇಕಾದರೂ ಮಾಡಬಲ್ಲರು ಎಂಬುದು ತಿಳಿದಿಲ್ಲದೆ ಅಲ್ಲ. ಅವರು ಆ ರಾಜನನ್ನೇ ಕೊಂದು ಇವರನ್ನು ರಾಜರನ್ನಾಗಿ ಮಾಡಬಹುದಿತ್ತಲ್ಲವೇ? ಅದನ್ನು ಯೋಚಿಸಬೇಕು ಅಲ್ಲವೇ? ಏನು ಬೇಕಾದರೂ ಮಾಡಬಹುದು ಎಂದಾದರೆ ಇದ್ದ ಸ್ಥಳವನ್ನು ಬಿಟ್ಟು ಹೊಸ ಸ್ಥಳಕ್ಕೆ ಕರೆದುಕೊಂಡು ಹೋಗುವುದು ದೇವರ ಕೆಲಸ. ಕಲಿಯುಗದಿಂದ ಸ್ವರ್ಗಕ್ಕೆ ಕರೆದುಕೊಂಡು ಹೋಗುವುದೇ ದೇವರ ಕೆಲಸ. ಆದರೆ ಇರುವ ಸ್ಥಳವನ್ನು ಸ್ವರ್ಗವನ್ನಾಗಿ ಬದಲಾಯಿಸುವುದು ದೇವರ ಕೆಲಸವಲ್ಲ, ಅದು ಸಾಧ್ಯವಿಲ್ಲ. ಆದ್ದರಿಂದ ದೇವರು ಮಾರ್ಗವನ್ನು ಕೊಡುತ್ತಾರೆ. ಅದನ್ನು ಪಾಲಿಸುವವರು ಮಾತ್ರ ಪಾಲಿಸುತ್ತಾರೆ. ಎಲ್ಲರೂ ಪಾಲಿಸುವುದಿಲ್ಲ. ಯಾರು ಪಾಲಿಸುತ್ತಾರೋ ಅವರು ಸ್ವರ್ಗಕ್ಕೆ ಬರುತ್ತಾರೆ. ಯಾರು ಪಾಲಿಸುತ್ತಾರೆ? ಕೋಟಿಗೊಬ್ಬರು ಮಾತ್ರ. ಅದಕ್ಕಾಗಿಯೇ ಬೈಬಲ್ ಮತ್ತು ಕುರಾನಿನಲ್ಲಿ ಕೆಲವೇ ಜನರು ಮಾತ್ರ ಸ್ವರ್ಗವನ್ನು ಪ್ರವೇಶಿಸುತ್ತಾರೆ ಎಂದು ಇರುತ್ತದೆ. ಹಾಗಾದರೆ ದೇವರು ಏನು ಹೇಳುತ್ತಾರೆ? ನಿನಗೆ ನಾನು ಬೇರೆ ಒಂದು ಸ್ಥಳದಲ್ಲಿ ಹಾಲಿನ ನದಿ, ಜೇನುತುಪ್ಪದ ನದಿ ಹರಿಯುವ ಸ್ಥಳವನ್ನು ಕೊಡುತ್ತೇನೆ ಎಂದು ಹೇಳಿದರೆ ಹೊರತು ಈ ಸ್ಥಳಕ್ಕೆ ನಿನ್ನನ್ನು ಅಧಿಪತಿಯನ್ನಾಗಿ ಮಾಡುತ್ತೇನೆ ಎಂದು ಹೇಳಿರುವುದಿಲ್ಲ. ಅಂದರೆ ಈ ಕಲಿಯುಗದಲ್ಲಿ ಅಲ್ಲ, ಕಲಿಯುಗವು ನಾಶವಾಗಲಿದೆ. ಈ ಸಮಯದಲ್ಲಿಯೇ ಈ ಜ್ಞಾನವನ್ನು ಕೊಟ್ಟು ಸ್ವರ್ಗ ಬರಲಿದೆ. ಅದಕ್ಕೆ ನಾನು ನಿನ್ನನ್ನು ಸಿದ್ಧಪಡಿಸುತ್ತಿದ್ದೇನೆ. ಅಲ್ಲಿ ನೀನು ಕಾಮವಿಲ್ಲದೆ, ಕೋಪವಿಲ್ಲದೆ, ಪರಿಶುದ್ಧನಾಗಿ, ಸಿಹಿಯಾಗಿ ಹೇಗಿದ್ದೀಯೋ ಹಾಗೆಯೇ ಈಗಾಗು. ನನ್ನ ಒಬ್ಬನ ನೆನಪಿನಲ್ಲಿ ಮಾತ್ರ ಇರು. ಆತ್ಮವು ಬಲಗೊಳ್ಳುತ್ತದೆ. ನನ್ನ ಪ್ರೀತಿಯಲ್ಲಿ ಮುಳುಗು. ಇತರ ಲೌಕಿಕ ವಿಷಯಗಳು, ಲೌಕಿಕ ವ್ಯಕ್ತಿಗಳು ಮತ್ತು ಲೌಕಿಕ ಸಂಬಂಧಗಳ ಮೇಲಿನ ಮಮತೆಯು ತಾನಾಗಿಯೇ ಕತ್ತರಿಸಿ ಹೋಗುತ್ತದೆ ಎಂದು ದೇವರು ಹೇಳುತ್ತಾರೆ. ಓಂ ಶಾಂತಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.